ಕರ್ನಾಟಕದಲ್ಲಿ ದೊಡ್ಡ ಮನೆಗೆ ಎಂತಹ ಗೌರವ ಇದೆ, ಅದೆಂಥ ಶಕ್ತಿ ಇದೆ. ಇಡೀ ಕರ್ನಾಟಕದ ಅಷ್ಟು ಜನತೆ ದೊಡ್ಡ ಮನೆ ಅಂದರೆ ಕೈ ಎತ್ತಿ ಮುಗಿಯುತ್ತಾರೆ. ಬಟ್ ಇವತ್ತಿಗೂ ಕೂಡ ಅದೇ ಒಂದು ಸ್ಥಾನಮಾನ, ಇವತ್ತಿಗೂ ಕೂಡ ಅದೇ ಗೌರವ ಎಲ್ಲವೂ ಇದೆ. ಬಟ್ ಇವತ್ತು ಅಣ್ಣವರ ಮೊಮ್ಮಗ ರಾಘವೇಂದ್ರ ರಾಜ್ಕುಮಾರ್ ಅವರ ಮಗ ತಮ್ಮ ಪತ್ನಿಗೆ ಡಿವೋರ್ಸನ್ನು ನೀಡಿದ್ದಾರೆ. ಇದೊಂಥರ ಇಡೀ ಕರ್ನಾಟಕಕ್ಕೆ, ಬರೀ ದೊಡ್ಡ ಮನೆಗೆ ಮಾತ್ರ ಅಲ್ಲ, ಇಡೀ ಕರ್ನಾಟಕಕ್ಕೆ ಒಂದು ಬರ ಸಿಡಿಲು ಅಂದರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ಯಾಕೆ ಈ ಥರ ಯುವ ನಿರ್ಧಾರವನ್ನು ಕೈಗೊಂಡ್ರು? ಪರಸ್ಪರ ಪ್ರೀತಿಸಿ ಮದುವೆ ಆಗಿದ್ರು ರೀ ಶ್ರೀದೇವಿ ಭೈರಪ್ಪ ಅನ್ನೋರ್ನ. ಕಳೆದ 4-5 ವರ್ಷಗಳ ಕಾಲ ಮುದ್ದಾದ ಸಂಸಾರ ಮಾಡಿದ್ದಾರೆ ಅವರು. ಬಟ್ ಈ ದಿಢೀರ್ ನಿರ್ಧಾರ ಕೈಗೊಳ್ಳಲಿಕ್ಕೆ ಕಾರಣ ಏನು ಅನ್ನೋಕ್ಕಂಥದ್ದು ಕ್ವಶನ್ ಮಾರ್ಕು. ಇಡೀ ದೊಡ್ಡ ಮನೆ ಭಕ್ತರೆಲ್ಲರೂ ಕೂಡ ಒಂದ್ ರೀತಿ ಶಾಕ್ ಆಗಿದ್ದಾರೆ. ಭಕ್ತರು ಮೀನ್ಸ್ ಅಭಿಮಾನಿಗಳು. ಇವಾಗ ನನ್ನ ಜೊತೆ ಮಾತನಾಡಲಿಕ್ಕೆ ಯುವ ಪರ ವಕೀಲರಾಗಿರ್ತಕ್ಕಂಥ ಸಿರಿಲ್ ಪ್ರಸಾದ್ ಅವರಿದ್ದಾರೆ. ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ, ಯುವ ಯಾವ ಕಾರಣಕ್ಕಾಗಿ ಅವರ ಪತ್ನಿಗೆ ಡಿವೋರ್ಸ್ ಅನ್ನ ಕೊಡ್ಲಿಕ್ಕೆ ಮುಂದಾಗಿದ್ದಾರೆ ಅಂತ. ಹಾಯ್ ಸರ್, ನಮಸ್ತೆ.
ನಮಸ್ತೆ ಮ್ಯಾಮ್.
ನನಗೆ ಮೊದಲಿಗೆ ಒಂದಿಷ್ಟು ಪ್ರಶ್ನೆಗಳಿದೆ. ಪರ್ಟಿಕ್ಯುಲರ್ ಆಗಿ ಒನ್ ಬೈ ಒನ್ ಹೇಳ್ತಾ ಹೋದ್ರೆ, ಯುವ ಯಾವ ಕಾರಣಕ್ಕೋಸ್ಕರ ತಮ್ಮ ಪತ್ನಿಗೆ ಡಿವೋರ್ಸ್ ಅನ್ನ ನೀಡಲಿಕ್ಕೆ ಮುಂದಾಗಿದ್ದಾರೆ? ನಂಬರ್ 1.
ಕಾರಣ ಏನಂತೇಳಿದರೆ, ನಾನು ನಟ್ಶೆಲ್ಲಲ್ಲಿ ಹೇಳ್ಬೇಕಂತಂದರೆ ಕ್ರುಯಲ್ಟಿ. ಕ್ರುಯಲ್ಟಿ ಏನಂತಾರೆ, ಫಿಸಿಕಲ್ ಆ್ಯಂಡ್ ಮೆಂಟಲ್ ಕ್ರುಯಲ್ಟಿ ಗ್ರೌಂಡಲ್ಲಿ ನಾವು ಡಿವೋರ್ಸ್ ಕೇಳ್ತಾ ಇದ್ದೀವಿ.
Okay
ಅದರಲ್ಲಿ ಏನಂತ ಹೇಳಿದರೆ, ನನ್ನ ಫ್ಯಾಮಿಲಿ ರಿಲೇಷನ್ಶಿಪ್ಪಲ್ಲಿ ನನ್ನನ್ನು ಹೇಗೆ ಇನ್ಸಲ್ಟ್ ಮಾಡಿದರು, ನನಗೆ ಹೇಗೆ ಹ್ಯುಮಿಲಿಯೇಷನ್ ಮಾಡಿದರು, ನನ್ನ ಫ್ಯಾಮಿಲಿ, ನನ್ನ ತಂದೆ ನನ್ನ ತಾಯಿಯನ್ನು ಹೇಗೆ ಸಪ್ರೇಟ್ ಮಾಡೋಕ್ಕೆ ನೋಡಿದರು ನನ್ನಿಂದ, ನನ್ನ ಅಣ್ಣನನ್ನು ನನ್ನಿಂದ ಹೇಗೆ ಸಪ್ರೇಟ್ ಮಾಡೋಕ್ಕೆ ನೋಡಿದರು, ನಂತರ ಅವ್ರದ್ದು ಎಕ್ಸ್ಟ್ರಾ ಮ್ಯಾರಿಟಲ್ ಅಫೇರ್, ನನ್ನನ್ನು ಬಾಡಿ ಶೇಮಿಂಗ್ ಮಾಡಿ ಬೇರೆ ಹುಡುಗರ ಜೊತೆ ಕಂಪೇರ್, ಅವರ ಬಾಯ್ ಫ್ರೆಂಡ್ ಜೊತೆ ಕಂಪೇರ್ ಮಾಡೋದು, ನನ್ನನ್ನು ನಾಲಾಯಕ್ ಅಂತ ಕರೆಯೋದು, ಇದೆಲ್ಲ ಗ್ರೌಂಡ್ಸಲ್ಲಿ ನನ್ನನ್ನು ಇನ್ಸಲ್ಟ್ ಮಾಡಿ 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 ಈ ಗ್ರೌಂಡ್ಸಲ್ಲಿ ನಾವು ಡಿವೋರ್ಸಿಗೆ ಹಾಕಿದ್ದೀವಿ.
okay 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 ಪ್ರಸಾದ್ ಸರ್, ಒಂದು 50ರಿಂದ 54 ಪುಟ ಇದೆ ಅಂತ ಹೇಳಿದ್ರಿ ಲೀಗಲ್ ಪಿಟಿಷನ್ ಹಾಕಿರೋ ಫೈಲಲ್ಲಿ. ಸೊ ಅದರಲ್ಲಿ ತುಂಬ ವಿಚಾರಗಳನ್ನ ಮೆನ್ಷನ್ ಮಾಡಿದ್ರಿ ಕೂಡ. ಬಟ್ ನೀವು ಹೇಳ್ತೀರಿ ಅಂದರೆ ಮೆಂಟಲಿ ಮತ್ತು ಫಿಸಿಕಲಿ ಒಂದು ತುಂಬ ಹಿಂಸೆ ಕೊಡ್ತಾ ಇದ್ಲು ಆಕೆನೂ ಕೂಡ, ಜೊತೆಗೆ ತನ್ನ ಫ್ಯಾಮಿಲಿಗೆ ರೆಸ್ಪೆಕ್ಟ್ ಮಾಡ್ತಿರ್ಲಿಲ್ಲ ಆಕೆ ಅಂತ. ಬಟ್ ಇಡೀ ಕರ್ನಾಟಕಕ್ಕೆ ಗೊತ್ತಿರೋ ಪ್ರಕಾರ ರಾಘಣ್ಣ ಹುಷಾರಿಲ್ಲದೆ ಇರ್ತಕ್ಕಂಥ ಸಂದರ್ಭದಲ್ಲಿ, I mean ಯುವ ಸರ್ ಅವರ ಡ್ಯಾಡಿ ಹುಷಾರಿಲ್ಲದೆ ಇರ್ತಕ್ಕಂಥ ಸಂದರ್ಭದಲ್ಲಿ ಶ್ರೀದೇವಿ ತುಂಬ ಪ್ಯಾಂಪರ್ಡ್, ಅಂದರೆ ಒಂದು ಮಗು ಥರ ಟ್ರೀಟ್ ಮಾಡಿದ್ರು ಅನ್ನೋಂಥ ವಿಚಾರ ಎಲ್ರಿಗೂ ಗೊತ್ತು. ಇಡೀ ಕುಟುಂಬವನ್ನು ತುಂಬ ರೆಸ್ಪೆಕ್ಟ್ ಮಾಡ್ತಿದ್ಲು ಆಕೆ ಅನ್ನೋದು ಗೊತ್ತು. ಸೊ ಇದಕ್ಕೆ ನೀವೇನು ಹೇಳ್ತೀರಿ? ಅದು ಅಂದರೆ ಅಸಲಿ ಸತ್ಯ ಏನು? ಆಕೆಯನ್ನ ಕಂಡಿರ್ತಕ್ಕಂಥದ್ದು ನಾವು ಹೀಗೆ, ಬಟ್ ಅಸಲಿಯತ್ ಏನು ಅಂತ.
ಏನಾಯ್ತು ಅಂತ ಹೇಳಿದರೆ, ರಾಜ್ಕುಮಾರ್ ಸಾರಿ ಗುರುರಾಜ್ ರಾಘವೇಂದ್ರ ರಾಜ್ಕುಮಾರ್ ಹೆಲ್ತ್ ಸರಿ ಇಲ್ಲದ ಟೈಮಲ್ಲಿ ಇವಳು ಫ್ಯಾಮಿಲಿಗೆ ಎಂಟ್ರಿ ಆಯಿತು.
ಓಕೆ,
ಫ್ಯಾಮಿಲಿಗೆ ಎಂಟ್ರಿ ಆಗಿ ಫೇಕ್ ಕನ್ಸರ್ನ್ ಅಂದರೆ ಏನಂತ ಹೇಳಿದ್ರೆ, ಫಸ್ಟ್ ಸೋಷಲ್ ಇದರಲ್ಲಿ ಮೀಡಿಯಾ ಇದರಲ್ಲಿ ಮೀಟ್ ಆದರು, ಫ್ರೆಂಡ್ಸ್ ಎಲ್ಲ ಮೀಟ್ ಆಗಾಗ ಮೀಟಾಗಿ ಫಸ್ಟ್ ನನ್ನ ಅಣ್ಣ ಇದ್ದಾನೆ, ನಮ್ಮ ಕ್ಲೈಂಟ್ ಅಣ್ಣ, ಗುರು ಅಣ್ಣ ಇದ್ದಾನೆ, ಗುರು ಅಣ್ಣನ ಜೊತೆ ಏನೋ ರಿಲೇಷನ್ಶಿಪ್ ಇದು ಮಾಡೋಕ್ಕೆ ಟ್ರೈ ಮಾಡಿದರು.
ಹೆಂಗೆ ಎಂಟ್ರಿ ಮೀನ್ಸ್?
ಅದು ಆಗಿಲ್ಲ ಅಂತೇಳಿ ನನ್ನ ಜೊತೆ ಬಂದರು. ನನ್ನ ಜೊತೆ ಬರುವಾಗ ಏನಾಯಿತು, ಒನ್ ಬೈ ಒನ್ ನನ್ನ ಮನೆಗೆ ಬರೋದು. ಆ ಟೈಮಲ್ಲಿ ನಮ್ಮ ಅಜ್ಜಿ, ಗುರುದ ಅಜ್ಜಿ ಪಾರ್ವತಮ್ಮ ರಾಜ್ಕುಮಾರ್ ವಾರ್ನ್ ಮಾಡಿದರು, ನೋಡಮ್ಮ ಅವಳು ಹುಡುಗಿ ಸರಿ ಇಲ್ಲ ಅಂತೇಳಿ.
Okay
ಅದಿದ್ದರೂ ಕೂಡ ನಾವು ಒಪ್ಪದೆ ನಾವು ಪ್ರೊಸೀಡ್ ಆದ್ವಿ, ಏನಾದರೂ ಸರಿ ಆಗುತ್ತೆ ಸರಿ ಆಗುತ್ತೆ ಅಂತೇಳಿ.
okay
ಆ ಟೈಮಲ್ಲಿ ಬಂದು ಫೇಕ್ ಕನ್ಸರ್ನ್ ಅಂತ ಹೇಳಿದ್ರೆ ನನ್ನ ಬರೋದು, ನನ್ನ ತಂದೆ ತಾಯಿದು, ನನ್ನ ಗುರುರಾಜ್ ತಂದೆ ತಾಯಿದು ಕಾಲು ಮುಟ್ಟೋದು, ಮತ್ತು ಹೇಳೋದು ಏನಂತ ಹೇಳಿದರೆ, ಓಕೆ ನಾನು ತುಂಬ ನಿಮ್ಮನ್ನು ನೋಡ್ಕೊಳ್ತೀನಿ, ಹಾಗೆ ಎಲ್ಲ ಫೇಕ್ ಕನ್ಸರ್ನ್ ತೋರಿಸಿ ಏನಂತ ಹೇಳಿದ್ರೆ ಒಂದು ರೀತಿ ಇದು ಮಾಡೋಕೆ ನೋಡಿದರು.
okay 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 okay
ಏನಂತ ಹೇಳ್ತೀನಿ,
ಇಡೀ ಫ್ಯಾಮಿಲಿದು ಒಂದು ಗ್ರ್ಯಾಬ್, ಅಟೆನ್ಷನ್ okay
ಹೌದು, ಗ್ರ್ಯಾಬ್ ಮಾಡೋಕ್ಕೆ ನೋಡಿದರು, ಮತ್ತು ಅಡ್ವಾಂಟೇಜ್ ತಗೊಳ್ಳಿಕ್ಕೆ ನೋಡಿದ್ರು. ಸಿಚುವೇಶನ್ ಇದು advantage ತಗೊಂಡು ನನ್ನನ್ನು ಟ್ರ್ಯಾಪಲ್ಲಿ ಹಾಕಿ then she's try to ಏನು ಮೆನಿಪ್ಯುಲೇಟ್ ಮಾಡೋಕ್ಕೆ ನೋಡಿದ್ರು.
okay okay
ನಂತರ ನಾನು ಆ ಟೈಮಲ್ಲಿ ಬ್ಲೈಂಡ್ಲಿ ಬಿಲೀವ್ ಮಾಡಿ ಎಗ್ರಿ ಆದೆ.
ಓಕೆ. ಈಗ ಯುವ ನಿಮ್ಮ ಬಳಿ ಅಂದ್ರೆ ಲಾಯರ್ ಬಳಿ ಒಂದಿಷ್ಟು ವಿಚಾರಗಳನ್ನ ಹೇಳಿರ್ತಾರೆ, ನನಗೆ ನನ್ನ ಪತ್ನಿ ಬೇಡ because of ಇಂತಿಂತ ಕಾರಣಕ್ಕೆ ಆಕೆ ಬೇಡ ಅಂತ. ಯಾವ್ಯಾವ ಕಾರಣಕ್ಕೆ ಪತ್ನಿ ನನ್ನ ಶ್ರೀದೇವಿ ನನ್ನ ಜೊತೆ, ಅವಳ ಜೊತೆ ನಾನು ಬದುಕೋದಕ್ಕೆ ಸಾಧ್ಯ ಇಲ್ಲ ಅಂತ ಯುವ ಹೇಳ್ತಾ ಇದ್ದಾರೆ ಈಗ ಅಟ್ ಪ್ರೆಸೆಂಟ್?
ಯಾಕೆ ಅಂದರೆ ನಾನು ನಟ್ಶೆಲ್ಲಲ್ಲಿ ಹೇಳ್ಬೇಕಂತ ಹೇಳಿದ್ರೆ 54 ಪೇಜ್ ಇದೆ. ಅದು ಯಾವ ಕಾರಣಕ್ಕೆ ಬೇಡ ಅಂತ ಹೇಳಿದ್ದು ಏನಂತ ಹೇಳಿದ್ರೆ ಇನ್ಸಲ್ಟ್, ಹ್ಯೂಮಿಲಿಯೇಷನ್, ಟಾರ್ಚರ್, ನಂತರ ಬಾಡಿ ಶೇಮಿಂಗ್ ಮಾಡೋದು, ಮತ್ತು ಇಲ್ಲೀಗಲಿ ಫ್ಯಾಮಿಲಿ ಬಿಸ್ನೆಸ್ ಕಂಟ್ರೋಲ್ ತಗೊಳ್ಳಿಕ್ಕೆ ನೋಡೋದು, ಎಲ್ಲ ವಿಷಯಕ್ಕೋಸ್ಕರ ನಾವು ಬೇಡ ಅಂತ ಡಿಸೈಡ್ ಮಾಡಿದ್ದೀವಿ.
ಓಕೆ ಸರ್, ಸುದ್ದಿಗೋಷ್ಠಿಲಿ ಮಾತಾಡ್ತಾ ಹೇಳಿದ್ರಿ, ಯುವ ಅಂದ್ರೆ ಶ್ರೀದೇವಿ ಭೈರಪ್ಪ ಅವ್ರಿಗೆ ರಿಲೇಶನ್ಶಿಪ್ ಇತ್ತು ಅಂತ, ಬಿಫೋರ್ ಮ್ಯಾರೇಜು ಇತ್ತು, ಆಫ್ಟರ್ ಮ್ಯಾರೇಜ್ ಇತ್ತು ಅಂತ ನೀವು ಆರೋಪ ಮಾಡ್ತಿದ್ದೀರಿ.
ಆಗಲ್ಲ. ಹ್ಞೂ ಹೌದು, ಹಾಂ ಹೌದು.
ಅದಕ್ಕೆ ನಿಮಗೆ ಸೂಕ್ತವಾದ ದಾಖಲೆಗಳಿದಾವ? ಜೊತೆಗೆ ಶ್ರೀದೇವಿ ಭೈರಪ್ಪ ಯಾರ್ಯಾರ ಜೊತೆ ರಿಲೇಶನ್ಶಿಪ್ ಅಲ್ಲಿ ಇದ್ದಾರೆ, ಸೊ ಅವ್ರು ಯಾರು ರಾಧಯ್ಯ ಅಂತ ಹೇಳ್ತಿದ್ರಿ, ಅವ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡೋದಾದ್ರೆ.
ಅದರ ಮೇಲೆ ದಾಖಲೆ ಏನಂತ ಹೇಳಿದರೆ ಅವಳೇ ಇದು ಹೇಳ್ಕೊಂಡದ್ದು.
Okay
ಏನಂತ ಹೇಳಿದರೆ ಅಡಲ್ಟ್ರಿ ಏನಾಗುತ್ತೆ, ನಾನು ಅವ್ರೇನಾದರೂ because ಅವಳು ಏನು ಹೇಳ್ತಾರೆ, ನನ್ನ ಹತ್ರ ರಾತ್ರಿ 12 ಗಂಟೆಗೆ ಸುಮ್ಮನೆ ನನ್ನ ಹತ್ರ ಫೈಟ್ ಮಾಡೋದು, ಮನೆಯಲ್ಲಿ ಫೈಟ್ ಮಾಡ್ಕೊಂಡು ನೀನು ಜನ ಸರಿ ಇಲ್ಲ, ನೀನು ಹುಡುಗ ಅಲ್ಲ, ನೀನು ಗಂಡಸಲ್ಲ ಅಂತೇಳಿ ನನಗೆ ಹಿಂಸೆ ಮಾಡೋದು.
okay
fight ಮಾಡಿಕೊಂಡು ಮನೆ ಬಿಟ್ಟು ಸೀದಾ ಹೋಗೋದು ರಾತ್ರಿ.
okay
ನಾ ಎಲ್ಲಿ ಹೋಗಿದ್ದೆ ಅಂತ ಹೇಳಿದ್ರೆ ಮರುದಿವಸ ಬಂದು ಹೇಳೋದು ನಾನು ರಾಧಯ್ಯನ ಮನೆಯಲ್ಲಿದ್ದೆ ಅಂತೇಳಿ.
okay
ಇದು ಏನಂತ ಹೇಳಿದ್ರೆ ಅವಳು ನನ್ನ ಹತ್ರ ಹೇಳಿ ನನಗೆ ಗೊತ್ತಾಗುತ್ತೆ, ನನಗೆ ಸುಳ್ಳು ಹೇಳಿ ಏನು ಆಗಬೇಕಿಲ್ಲ. ನನ್ನನ್ನು ಯಾವಾಗಲೂ ರಾಧನ ಜೊತೆ ಕಂಪೇರ್ ಮಾಡೋದು, ಅವ್ನು ರಾಧಾ ಈ ಥರ, ರಾಧಾ ಈ ಥರ, ರಾಧನ ಥರ ಆಗಬೇಕು ನೀನು, ನಾನು ನಾಲಾಯಕ್, ನೀನು ಗಂಡಸಲ್ಲ, ನನ್ನ ಗಂಡಸ್ತನ ಕ್ವಶನ್ ಮಾಡೋದು, ಇದೆಲ್ಲ ನನ್ನ ಮೇಲೆ ಎಲಿಗೇಷನ್ ಮಾಡಿದ್ದು.
okay okay.
So ಮತ್ತು ಏನಂತ ಹೇಳಿದ್ರೆ ಆ ಥರ ಆಗುವಾಗ ಮುಂಚಿದ್ದೇನು ಅಫೇರ್ ಇತ್ತ, ಯಾರೊಂದು ಮ್ಯಾರಿಡ್ ಮ್ಯಾನ್ ಜೊತೆ ಅಫೇರ್ ಇತ್ತು ಅವನಿಗೆ, KSDTCಯಲ್ಲಿ ಅವನು HR ಆಗಿದ್ದ, ಅದು ಕೂಡ ಹೇಳಿದ್ದೀವಿ ನಾವು ಪಿಟಿಷನಲ್ಲಿ. ಮತ್ತು ಇನ್ನೊಬ್ಬ ವರ್ಷಿತ್ ಅಂತ ಇದ್ದ, ಅವನ ಮೇಲೆ ಕೂಡ FIR ಇತ್ತು. ಇದೆಲ್ಲ ಅವಳು ಹೇಳಿ ಗೊತ್ತಾದ್ದು. ಯಾಕಂತ ಹೇಳಿದ್ರೆ ರಾಧಯ್ಯ ಮದುವೆ ಆಗೋ ಮುಂಚೆನೂ ಇದ್ದ, he was acting like a friend. ನನಗೆ ಗೊತ್ತಿರಲಿಲ್ಲ ಇವ್ರ ಹತ್ರ ಒಳಗಡೆ ರಿಲೇಷನ್ಶಿಪ್ ಇದೆ ಅಂತೇಳಿ. ಮದುವೆ ಆದ ನಂತರ ಗೊತ್ತಾಯ್ತು, ಇವಳೇ ನನ್ನ ಹತ್ರ ಬಂದು ಹೇಳಿದ್ದು.
ಈಗ ಅವ್ರದ್ದು ಮ್ಯಾರಿಡ್ ಆಗಿದೆ ಅಂತ ಏನೋ ಹೇಳಿ.
ಹೌದು, ಅವರಿಗೆ ಮ್ಯಾರೇಜ್ ಆಗಿದೆ. ಮ್ಯಾರೇಜ್ ಆಗೋ ಒಂದು ವಾರ ಇವಳು ಮನೆ ರೂಮಿಂದ ಹೊರಗಡೆ ಬಂದಿರಲಿಲ್ಲ, ರೂಮಲ್ಲಿ ಯಾರ ಹತ್ರನೂ ಮಾತಾಡಲ್ಲ, ರೂಮ್ ಹತ್ರ ಯಾರನ್ನೂ ಇದು ಮಾಡಿರಲಿಲ್ಲ. ಏಕಂತ ಹೇಳಿದ್ರೆ ರಾಧಯ್ಯ ಮದುವೆ ಆದ ಅಂತೇಳಿ. ಸೊ ಅದಾದ ನಂತರ ಏನಾಯಿತು, ಇವಳು ಭಯಂಕರ ಡೆಸ್ಪರೇಟ್ ಆಗಿ ಟೆನ್ಸ್ಡ್ ಆಗಿ ನಂತರ ಒಂದು ವಾರ ನಂತರ ರಾಧಯ್ಯನ ಹೆಂಡತಿ ಯಾವಾಗ ಮನೇಲಿ ಇರಲ್ವಾ, ರಾಧಯ್ಯ ಮತ್ತು ಇವರು ಮೀಟ್ ಆಗ್ತಾಯಿದ್ರು. ಅದೇ ಇವಳೇ ಹೇಳಿದ್ದು ನಮಗೆ ಇಲ್ಲದ್ರೆ ನಮಗೆ ಗೊತ್ತಾಗುತ್ತೆ, ಇವಳೇ ಹೇಳಿದ್ದು.
ಸರ್, ಈಗ ಯುವ ಮತ್ತೆ ಶ್ರೀದೇವಿ ಎಷ್ಟು ತಿಂಗಳಿಂದ ದೂರ ಇದ್ದಾರೆ? ಮತ್ತೆ ಇದೆಲ್ಲ ಘಟನೆಗಳು ಅಂದ್ರೆ ಅವ್ರ ಮಧ್ಯೆ ವೈಮನಸ್ಸು, ಭಿನ್ನಾಭಿಪ್ರಾಯ, ನಾವು ಇಬ್ರು ಬೇರೆ ಆಗೋಣ ಅಥವಾ ಈ ಥರದ್ದೆಲ್ಲ ಮ್ಯೂಚುಯಲಿ ಅಂತೂ ಅಲ್ಲ ಇದೆ. ಈಗ ಒಬ್ಬರ ಮೇಲೆ ಒಬ್ರು ಆರೋಪ ಮಾಡ್ತಿದ್ದಾರೆ ಅಂದ್ರೆ ಇದು ಮ್ಯೂಚುಯಲಿ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ.
ಹೌದು, ಹಾಂ.
ಸೊ ಎಷ್ಟು ತಿಂಗಳಿಂದ ಅಥವಾ ಎಷ್ಟು ವರ್ಷದಿಂದ ಇವರಿಬ್ರು ದೂರ ಇದ್ದಾರೆ ಅಂತ?
ಇವರು ಆಲ್ಮೋಸ್ಟ್ ಅವಳು ಜುಲೈಯಲ್ಲಿ ಇಲ್ಲಿ ಹೋಗಿದ್ದಾಳೆ, ಇಲ್ಲಿ ನಮ್ಮ USಗೆ ಹೋಗಿದ್ದಾರೆ. ಅದಾದ ನಂತರ ಇವರು ದೂರ ಇದ್ದಾರೆ.
July means last 23.
July 2023. ಹೌದು ಹೌದು.
Okay okay. ಅವರಿಬ್ಬರ ಮಧ್ಯೆ ಡಿಸ್ಪ್ಯೂಟ್ಸ್ ಯಾವಾಗಿಂದ ಶುರುವಾಗಿದೆ ಸರ್? ಅವ್ರ ಸಂಬಂಧ ಯಾವಾಗಿಂದ ಅಳಿಸಿತ್ತು ಅಂತ ತಮಗನ್ಸಿದೆ ಅಂದ್ರೆ ನಿಮ್ಮ ಹತ್ರ ಹೇಳ್ಕೊಂಡಿರೋದು?
ಸಂಬಂಧ ಮದುವೆಯಾದ ದಿವಸದಿಂದಲೇ ಸಂಬಂಧ ಸರಿ ಇರಲಿಲ್ಲ.
Okay
ಯಾಕಂತ ಹೇಳಿದ್ರೆ ಮದುವೆ ಯಾವತ್ತು ಆಯಿತಾ ಅವತ್ತೇ ಅವಳು ಅವರ ಕಲರ್ ಚೇಂಜ್ ಮಾಡಲಿಕ್ಕೆ ಹೇಳಿದ್ದು, ಚೇಂಜ್ ಮಾಡಿದರು.
okay okay
ತಂದೆ ಕಾಲು ಹಿಡಿಯೋದು, ತಾಯಿ ಕಾಲು ಹಿಡಿಯೋದು.
okay
ಮದುವೆ ಆದ ನಂತರ ಇಮಿಡಿಯೇಟ್ಲಿ ಸ್ಟಾಪ್ ಆಯಿತು.
okay
ಅವ್ರ ಹತ್ರ ಮಾತಾಡ್ತಾನೆ ಇರಲಿಲ್ಲ. ಈವನ್ ಏನು ಪ್ರಾಬ್ಲಮ್ ಇದ್ದರು ಇನಿಷಿಯಲಿ ಯಾಕೆ ನನ್ನ ಕ್ಲೈಂಟ್ ಮದುವೆ ಆದ ಅಂತ ಹೇಳಿದ್ರೆ, ಇವಳು ತುಂಬ ಕೇರ್ ತಗೊಳ್ತಾಯಿದ್ರು, ತಂದೆದ್ದು ತಾಯಿದ್ದೆಲ್ಲ ಕೇರ್ ತಗೊಳ್ತಾಯಿದ್ರು. ಮತ್ತು ತಂದೆದ್ದು ಹೆಲ್ತ್ ಅಷ್ಟು ಸರಿ ಇರಲಿಲ್ಲ. ಅದಕ್ಕೋಸ್ಕರ ನನ್ನ ಕ್ಲೈಂಟ್ ಏನು ಇದು ಎಲ್ಲ ಟ್ರ್ಯಾಪಲ್ಲಿ ಹಾಕಲಿಕ್ಕೆ ಆ ಥರ ಯುಟಿಲೈಸ್ ಮಾಡಿಕೊಂಡು ಫೇಕ್ ಕನ್ಸರ್ನ್ ತೋರಿಸಿ ಮದುವೆ ಆದ್ಲು.
sir, ಈಗ ಓಕೆ, ನಮಗೆ ಗೊತ್ತಿರೋ ಪ್ರಕಾರ ಇಡೀ ಕುಟುಂಬಕ್ಕೆ ಯಾರಿಗೂ ಇಷ್ಟ ಇರಲಿಲ್ಲ.
ಮದುವೆ ಆದ ನಂತರ ಟೋಟಲಿ ಡಿಫ್ರೆಂಟ್ ಪರ್ಸನ್.
ಇಷ್ಟ ಇದ್ದಿದ್ದು ಒಬ್ರಿಗೆ, ಯುವಾಗೆ ಮತ್ತೆ ಪುನೀತ್ ಸರ್ಗೆ. ಪುನೀತ್ ಸರ್ ಮುಂದೆ ನಿಂತು ಮದುವೆ ಮಾಡಿಸಿದ್ದು ಎಲ್ರಿಗೂ ಗೊತ್ತಿರೋ ವಿಚಾರ. ಬಟ್ ನೀವು ಈಗ ಹೇಳ್ತಿದ್ದೀರಾ, ಇದೊಂದು ರೀತಿ ನೀವು ಹೇಳ್ತಿರೋ ಆರೋಪಗಳು, ನೀವು ಮಾಡ್ತಿರೋ ಆರೋಪಗಳು ಒಂದ್ ರೀತಿ ಟ್ರ್ಯಾಪ್ ಮಾಡಿಕೊಂಡು ಯುವನ್ನ ಬಲೆಗೆ ಬೀಳಿಸ್ಕೊಂಡು ಮದುವೆ ಮಾಡ್ಕೊಂಡ್ಲು ಶ್ರೀದೇವಿ ಅನ್ನೋ ಥರದ್ದಿದೆ. ಸೊ ಇದು ಎಷ್ಟರ ಮಟ್ಟಿಗೆ ಸರಿ, ಇದು ಇದರಲ್ಲಿ ಅಸಲಿಯತ್ ಏನು ಅಂತ?
ಇದು 100ಕ್ಕೆ 100% ಸರಿ ಇದು.
ಓಕೆ
ಯಾಕಂತೇಳಿದರೆ ಇವರ ಮನಸ್ತಾಪ ಬಂದಾಗಲೂ ಪುನೀತ್ ರಾಜ್ಕುಮಾರ್ ಬಂದು ಅವರೂ ಟ್ರೈ ಮಾಡಿದರು ಸರಿ ಮಾಡೋಕ್ಕೆ.
ಓಕೆ
ತುಂಬ ಇಲ್ಲೀಗಲಿ ಹಣ ಎಲ್ಲ ಇದರಿಂದ ಫರ್ಮಿಂದ ಹೋಗುವಾಗ ಇನ್ನೊಂದು ಪಾರ್ಟ್ನರ್ ಕೇಸ್ ಫೈಲ್ ಮಾಡುವಾಗ ತುಂಬ ಟ್ರೈ ಮಾಡಿದರು ಅವರು ಸರಿ ಮಾಡೋಕ್ಕೆ.
ಓಕೆ
ಆ ಟೈಮಲ್ಲಿ ಇವಳು ಏನು ಒಪ್ಪಿರಲಿಲ್ಲ. ನಂತರ ಇವಳು ಏನು ಮಾಡಿದ್ಲು, ಪುನೀತ್ ರಾಜ್ಕುಮಾರನ್ನು ನಮ್ಮಿಂದ ಹೊರಗಿಡಲಿಕ್ಕೆ ನೋಡಿದ್ಲು, ನನ್ನ ಅಣ್ಣನನ್ನು ಹೊರಗಿಡಲಿಕ್ಕೆ ನೋಡಿದ್ಲು, ಇಡೀ ಫ್ಯಾಮಿಲಿಯನ್ನು ಹೊರಗಿಡಲಿಕ್ಕೆ ನೋಡಿದ್ಲು. ಎಲ್ಲ ಇವಳು ಏನು ಮಾಡಿದ್ಲು, ಡಿವೈಡ್ ಆ್ಯಂಡ್ ರೂಲ್ ಮಾಡೋಕ್ಕೆ ನೋಡಿದ್ಲು.
ಸರ್, ಈಗ ಇಡೀ ಕುಟುಂಬವನ್ನ ಹೊಡಿಲಿಕ್ಕೆ ನೋಡಿದ್ರು, ಅದಾಯ್ತು ಅಂತ ಹೇಳಿದ್ರಿ.
ಅದು
ಮತ್ತೆ ಇಡೀ ಕುಟುಂಬವನ್ನ ತನ್ನ ಕಂಟ್ರೋಲಿಗೆ ತಗೊಳಕ್ ನೋಡಿದ್ರು, ಅದು ಕೂಡ ಆಯ್ತು ಅಂತ ನೀವು ಹೇಳ್ತಿದ್ರಿ. ಮತ್ತೆ ನಿನ್ನನ್ನು ಏನ್ ಬೇಕಾದ್ರೂ ಮಾಡುವಲ್ಲೆ, ಮೀಡಿಯಾಗೆ ಹೋಗ್ತೀನಿ ಅಂತ ಏನೇನೋ ಎದುರಿಸಿದ್ರು, ಅದೇನ್ ಸರ್ ಅದ್ರ ಕಂಪ್ಲೀಟ್ ಪಿಕ್ಚರ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡೋದಾದ್ರೆ?
ಮೀಡಿಯಾಕ್ಕೆ ಏನಂತೇಳಿದರೆ ಇದು ಪ್ರಾಬ್ಲಮ್ ಏನು ಬಂತ, ನನ್ನ ಫ್ಯಾಮಿಲಿ ನೇಮ್ ಇತ್ತು, ನನ್ನ ಫ್ಯಾಮಿಲಿ ನೇಮ್ ಇಟ್ಕೊಂಡು ನಾನು ಇವಳು ಯಾವಾಗ ನಮ್ಮಿಬ್ಬರೊಳಗಡೆ ಸರಿ ಆಗ್ತಾ ಇಲ್ವಾ ಅಂತ ಆ ಟೈಮಲ್ಲಿ ಇವಳು ನಿನ್ನನ್ನು ಬಿಡಲ್ಲ, ನಿನಗೆ ಪಾಠ ಕಲಿಸ್ತೀನಿ, ನಿನ್ನ ಫ್ಯಾಮಿಲಿಯನ್ನು ಬೀದಿಗೆ ತರ್ತೀನಿ, ನಿನ್ನ ಫ್ಯಾಮಿಲಿಯನ್ನು ನಿನ್ನ ಫ್ಯಾಮಿಲಿ ಹೆಸರನ್ನು ಹಾಳು ಮಾಡ್ತೀನಿ ಅಂತೇಳಿ ಎಲಿಗೇಷನ್ ಮಾಡಿ ಫೋರ್ಸಿಬ್ಲಿ ನನ್ನನ್ನು ಮದುವೆ ಮಾಡಲಿಕ್ಕೆ ನೋಡಿದರು. ಆ ಟೈಮಲ್ಲಿ ನಾನು ಏನಾಗಿದೆ, ನಾನು ಆ ಟೈಮಲ್ಲಿ ಇವಳು ಸರಿ ಆಗ್ತಾಳೆ ಸರಿ ಆಗ್ತಾಳೆ, ಬಿಫೋರ್ ಮ್ಯಾರೇಜೇ ಇವಳು ಈ ಥರ ಮಾಡಿದ್ದಾಳೆ.
ಅಂದ್ರೆ ಬಿಫೋರ್ ಮ್ಯಾರೇಜ್?
ನಾನು ಸರಿ ಆಗ್ತಾಳೆ ಸರಿ ಆಗ್ತಾಳೆ ಅಂತ ಎಣಿಸ್ಕೊಂಡು ನಾನು ಟಾಲ್ರೇಟ್ ಮಾಡ್ಕೊಂಡು ಬಂದೆ. ನಂದು ಏನು ಯಾವಾಗ once my cup is full, ನನಗೆ ಇವಾಗ ಇದರಿಂದ ಬರೋಕ್ಕಾಗ್ತಾಯಿಲ್ಲ, ಭಾರಿ ಕಷ್ಟ ಆಯಿತು. ನಾನು ಟಾಲ್ರೇಟ್ ಮಾಡಿದೆ, ಸರಿ ಆಗ್ತಾಳೆ ಸರಿ ಆಗ್ತಾಳೆ. ಫೈನಲಿ ನಾನು ಇನ್ಸಿಸ್ಟ್ ಮಾಡಿದೆ, ಆಯ್ತಮ್ಮ ಒಂದು ಫ್ಯಾಮಿಲಿ ಆದ್ರೆ ಇಟ್ಕೊಳ್ಳೋ, ಮಕ್ಕಳಾದ್ರೆ ಆದರೆ ಸರಿ ಆಗ್ತಾಳೆ ಅಂತೇಳಿ. ಅದಕ್ಕೂ ಕೂಡ ಅವಳು ವಿಲ್ಲಿಂಗ್ನೆಸ್ ತೋರಿಸಿಲ್ಲ.
ಸರ್, ಈಗ ನೀವು ಸುದ್ದಿಗೋಷ್ಠಿಯಲ್ಲಿ ಹೇಳಿದ್ರಿ ಅವರಿಬ್ಬರ ಮಧ್ಯೆ ಫಿಸಿಕಲ್ ರಿಲೇಶನ್ಶಿಪ್ ಅಷ್ಟು ಚೆನ್ನಾಗಿರ್ಲಿಲ್ಲ ಅನ್ನೋದು ಒಂದು, ಇನ್ನೊಂದು yuvarajkumar ಅವರ ಗಂಡಸ್ತನಕ್ಕೆ ಸವಾಲು ಹಾಕಿದ್ರು ಅನ್ನೋದು ಒಂದು, ಇನ್ನೊಂದು ನಿನ್ನೊಟ್ಟಿಗೆ ನನಗೆ ಮಕ್ಕಳು ಬೇಡ, ನೀನು ಬಂದು ಅಮೆರಿಕಕ್ಕೆ ಸೆಟ್ಲ್ ಆದ್ರೆ ಮಾತ್ರ ಮಕ್ಕಳು ಬೇಕು, ಅದರ್ವೈಸ್ ರಾಧಯ್ಯ ಅಂದ್ರಿ, ಅದೇನು ಸರ್?
ಹೌದು ಹೌದು. ಅದು ಏನಂತ ಹೇಳಿದರೆ, ನಾನು ಅವಳದು age is 35 years of age. ನಾನು ಇನ್ಸಿಸ್ಟ್ ಮಾಡ್ತಾ ಇದ್ದೆ ಮದುವೆ ಮಕ್ಕಳಾಗಬೇಕು, ಮದುವೆ ಆಗಬೇಕಂತೇಳಿ. ಸಾರಿ, ಮದುವೆ ಆಗಿದೆ, ಮಕ್ಕಳಾಗಬೇಕು, ಮಕ್ಕಳು ಮಾಡೋ ಫ್ಯಾಮಿಲಿ ಇರು ಅಂತೇಳಿ. ಆ ಟೈಮಲ್ಲಿ ನನ್ನ ಮಕ್ಕಳು ಖಂಡಿತವಾಗಿ ನನ್ನ ಮಕ್ಕಳನ್ನು ಬೆಂಗಳೂರಲ್ಲಿ ನಾನು ಹುಟ್ಟೋಕ್ಕೆ ಬಿಡಲ್ಲ, ಅದು ಕೂಡ ನಿನ್ನ ಮನೆಯಲ್ಲಿ ನಾನು ಅವರನ್ನು ಬೆಳೆಯೋಕ್ಕೆ ಬಿಡಲ್ಲ. ಒಂದು ವೇಳೆ ನಿನಗೆ ಮಕ್ಕಳು ಬೇಕಾದರೆ ನೀನು USAಗೆ ಬಂದು ಸೆಟ್ಲಾಗು, ಅಲ್ಲಿ ನೀನು ನಾನು ಫ್ಯಾಮಿಲಿ ಮಕ್ಕಳನ್ನು ಮಾಡುವ, ಇಲ್ಲದಿದ್ದರೆ ನನಗೆ ನಿನ್ನೊಟ್ಟಿಗೆ ಬೆಂಗಳೂರಲ್ಲಿ ಫ್ಯಾಮಿಲಿ ಮಾಡಲಿಕ್ಕೆ ಬೇಡ. ಆ ಟೈಮಲ್ಲಿ ನಾನು ರಿಕ್ವೆಸ್ಟ್ ಮಾಡಿದೆ, ನೋಡಮ್ಮ ನಂದು ಕೆರಿಯರ್ ಎಲ್ಲ ಬೆಂಗಳೂರಲ್ಲಿದೆ, ನನ್ನ ಫಿಲ್ಮ್ ಇಂಡಸ್ಟ್ರಿ ಎಲ್ಲ ನಂದು ಇಲ್ಲಿ ಬಿಸ್ನೆಸ್ ಎಲ್ಲ ಬೆಂಗಳೂರಲ್ಲಿದೆ, ನನಗೆ ಅಲ್ಲಿ ಬರಲಿಕ್ಕೆ ಕಷ್ಟ ಆಯಿತು, ಬಿಟ್ಟು ಬಿಡು, ನೀನು ಬರೋದ್ರೆ ತೊಂದರೆ ಇಲ್ಲ, ನನ್ನ ಬಾಯ್ ಫ್ರೆಂಡ್ ರಾಧಾ ಇದ್ದಾನೆ, ಅವನಿಂದ ನಾನು ಸ್ಪರ್ಮ್ ತಗೊಂಡು ಅವನಿಂದ ನಾನು IVF ಮುಖಾಂತರ ಮದುವೆ ಮಕ್ಕಳು ಮಾಡಿಕೊಡ್ತೀನಿ ಅಂತ ಹೇಳಿದ್ರು.
ಸರ್, ತುಂಬ ಆರೋಪಗಳ ಪಟ್ಟಿನೇ ಇದೆ ಇದು. ಬಟ್ ಎಲ್ಲದಕ್ಕಿಂತ ಹೆಚ್ಚಾಗಿ ರಾಜ್ಕುಮಾರ್ ಅವರ ಒಂದು ಅಕಾಡೆಮಿ ಮತ್ತು ರಾಜ್ಕುಮಾರ್ ಅವರದ್ದು ಒಂದು ಟ್ರಸ್ಟ್ ಲರ್ನಿಂಗ್ ಆ್ಯಪ್ದು, ಅದಕ್ಕೆ ತುಂಬ ಜನ ಮಕ್ಕಳುಗಳು, ತುಂಬ ಜನ ವಿದ್ಯಾಭ್ಯಾಸ ಮಾಡ್ತಿದ್ದಾರೆ, ಅಲ್ಲೂ ಕೂಡ ಮೋಸ ಮಾಡಿದ್ದಾರೆ.
ಲರ್ನಿಂಗ್.
ಸೊ ಇವರ ಅಕೌಂಟಿಗೆ ತುಂಬ ದುಡ್ಡು ಟ್ರಾನ್ಸ್ಫರ್ ಆಗಿದೆ ಅಂತಂದ್ರಿ, ಅದನ್ನ ಲೆಕ್ಕದಲ್ಲಿ ಹೇಳೋದಾದ್ರೆ ಎಷ್ಟು ಅಮೌಂಟ್ನ ರಾಜ್ಕುಮಾರ್ ಅಕಾಡೆಮಿಯಿಂದ ಅಂದರೆ ಟ್ರಸ್ಟಿಂದ ಇವ್ರ ಅಕೌಂಟಿಗೆ ಮಾಡ್ಕೊಂಡಿದ್ದಾರೆ, ಮತ್ತು ಅವ್ರ ತಂಗಿನ ಕರ್ಕೊಂಡು ಬಂದು ಮತ್ತು ಅವ್ರ ತಂಗಿ ಹೆಸರಿಗೂ ಏನೋ ದುಡ್ಡು ಟ್ರಾನ್ಸ್ಫರ್, ಅದೇನು ಸರ್?
ಹೌದೌದು. ಹಾಂ ಹಾಂ ಅದು ಏನಂತ ಹೇಳಿದರೆ, ತಂಗಿ ಕೂಡ ಇಲ್ಲಿ ಏನಾಯಿತು, ಇವಳು ಫಸ್ಟ್ ಪಾರ್ಟ್ನರ್ಶಿಪ್ ಆದಳು, ನಂತರ ಅವಳು ತಂಗಿಯನ್ನು ಕರ್ಕೊಂಡು ಬಂದಳು, ನಂತರ ಇನ್ನೊಬ್ಬ ಅವರು ತಂಗಿ ಹಸ್ಬೆಂಡನ್ನು ಕೂಡ ಇದು ಇನ್ವಾಲ್ವ್ ಮಾಡಿದರು, ನಂತರ ಬಂದುಬಿಟ್ಟು ಅವ್ರು ಇನ್ನೊಬ್ಬರು ಕಸಿನ್ ಸಿಸ್ಟರ್ ಇದೆ ಅವರನ್ನು ಇನ್ವಾಲ್ವ್ ಮಾಡಿದರು. ಇವರೆಲ್ಲ ಸೇರಿಕೊಂಡು ಏನಂತ ಹೇಳಿದರೆ ಫುಲ್ ಕಂಟ್ರೋಲ್ ತಗೊಂಡಕ್ಕೆ ನೋಡಿ, ಇಲ್ಲಿಗಲೇ ಅವ್ರಿಗೆ ಬೇಕಾದಾಗ ಹಣ ಟ್ರಾನ್ಸ್ಫರ್ ಮಾಡೋದು, ಬೇಕಾದ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡೋದು, ಅದೆಲ್ಲ ಮಾಡೋಕ್ಕೆ ಶುರು ಮಾಡಿದರು. ಅದು ಏನಂತ ಹೇಳಿದರೆ ಅದರ ಆ್ಯಕ್ಚುಯಲ್ ಲೆಕ್ಕ ಎಷ್ಟು ಟ್ರಾನ್ಸ್ಫರ್ ಆಗಿದೆ ಅಂತೇಳಿ ಇವಾಗ ನನ್ನ ಹತ್ರ ಕರೆಕ್ಟ್ ಲಿಸ್ಟ್ ಇಲ್ಲ. ನಮ್ಮ ಆಡಿಟರ್ ಅದನ್ನು ವಿಮರ್ಶೆ ಇದು ಮಾಡ್ಕೊಂಡು ವೆರಿಫೈ ಮಾಡ್ಕೊಂಡು ಹೇಳ್ತಾರೆ. ಆಲ್ಮೋಸ್ಟ್ ಅರೌಂಡ್ 4.5 ಕೋಟಿ ಹತ್ರ ಹತ್ರ ಟ್ರಾನ್ಸ್ಫರ್ ಆಗಿರ್ಬೋದು.
ಸರ್, ಈಗ ಎಲ್ಲೆಲ್ಲೋ ತುಂಬ ಕಡೆ ಮನೆಗಳು ಮಾಡಿದ್ದಾರೆ, ಅಂದರೆ ಲೈಕ್ ಮನೆ ಮತ್ತು ಸೈಟ್ಸು, ಅದ್ರ ಬಗ್ಗೆ ಹೇಳೋದು.
ಆಲ್ಮೋಸ್ಟ್ ಅವಳೊಂದು 120 ಸೈಟ್ಸ್ ಮೈಸೂರಲ್ಲಿ ಪರ್ಚೇಸ್ ಮಾಡಿದ್ದಾಳೆ, ಅವಳ ಹೆಸರಲ್ಲಿದೆ. ಅದಾದ ನಂತರ ಒಂದು ಅಪಾರ್ಟ್ಮೆಂಟ್ ಇಲ್ಲಿ ಪರ್ಚೇಸ್ ಮಾಡಿದ್ದಾರೆ. ಅದು ಅಪಾರ್ಟ್ಮೆಂಟ್ ಇವಾಗ ನನಗೆ ನೆನಪಿಲ್ಲ, ಬೆಂಗಳೂರಲ್ಲಿ ಅಪಾರ್ಟ್ಮೆಂಟ್ ಪರ್ಚೇಸ್ ಮಾಡಿದ್ದಾಳೆ.
ಬೆಂಗಳೂರಲ್ಲಿ.
ಅಷ್ಟೇ, ಎರಡು ಆಸ್ತಿ ಅವಳು ಪರ್ಚೇಸ್ ಮಾಡಿದ್ದಾಳೆ. ಬೇರೆ ಏನು ಪರ್ಚೇಸ್ ಮಾಡಿದ್ದಾಳೆ ಅಂತೇಳಿ ಅವಳ ಅಸೆಟ್ಸ್ ಆ್ಯಂಡ್ ಲಯಬಿಲಿಟಿ ಅವಳು ಹಾಕಿದರೆ ಗೊತ್ತಾಗುತ್ತೆ.
ಈಗ ಶ್ರೀದೇವಿಯವರ ಮೂಲ ಉದ್ದೇಶ ಏನು, ಯುವ ಏನು ಹೇಳ್ತಾರೆ, ಅವ್ರ ಇಂಟೆನ್ಷನ್ ಏನು? ದುಡ್ಡು ಬೇಕಾ ಅಥವಾ ಅವ್ರ ಕುಟುಂಬದ ಒಂದು ಪ್ರೆಸ್ಟೀಜ್ ಕುಟುಂಬ ಬೇಕಾ ಅಥವಾ ಏನು ಬೇಕಾ ಅಥವಾ ಯುವ ಬೇಕಾ, ಏನು ಅವ್ರ ಉದ್ದೇಶ ಏನು ಅಂತ?
ಶ್ರೀದೇವಿಗೆ ಯುವ ಬೇಡ. ಅವರ ಇಂಟೆನ್ಷನ್ ಏನಂತ ಹೇಳಿದರೆ, ನನ್ನನ್ನು ಟಾರ್ಚರ್ ಮಾಡಬೇಕು, ನನ್ನ ಫ್ಯಾಮಿಲಿಯನ್ನು ಬೀದಿಗೆ ತರಬೇಕು, ನನ್ನನ್ನು ಇನ್ಸಲ್ಟ್ ಮಾಡಬೇಕು, ನನ್ನನ್ನು ಹ್ಯುಮಿಲಿಯೇಟ್ ಮಾಡಬೇಕಂತ ಅವರ ಉದ್ದೇಶ. ಅದು ಬಿಟ್ಟು ಬೇರೆ ಏನಿಲ್ಲ. ಮತ್ತು ಏನಂತ ಹೇಳಿದರೆ, ಅವಳು ಇಷ್ಟು ನನಗೆ ಕಷ್ಟ ಕೊಡೋದು ಏನಂತ ಹೇಳಿದರೆ, ಏನಾದರೂ ಪರ್ಮನೆಂಟ್ ಎಲಿಮನಿ ಎಷ್ಟು ಕೊಡೋಕ್ಕಾಗುತ್ತೆ ಅಷ್ಟು ಕೊಡು, ನನ್ನನ್ನು ವಲ್ನರೇಬಲ್ ಮಾಡಿ ನನ್ನಿಂದ ಎಷ್ಟು ಗ್ರ್ಯಾಬ್ ಮಾಡೋಕ್ಕಾಗುತ್ತೆ ಆ ಥರ ಅವಳು ಟ್ರೈ ಮಾಡ್ತಾಳೆ ಅಂತ ಕಾಣುತ್ತೆ.
ಸರ್, ಇವಾಗ ಪಿಟಿಷನ್ ಹಾಕಿದಿರಿ. ಸೊ ಇವತ್ತು ಅವರಿಗೆ ಎಷ್ಟೊತ್ತಿಗೆ, ಎಷ್ಟು ದಿನಕ್ಕೆ ಅವರಿಗೆ ನೋಟಿಸ್ ಇಶ್ಯೂ ಆಗ್ಬೋದು ಅಂತ?
ನೋಟಿಸ್ ಇವತ್ತು ಇಶ್ಯೂ ಆಗಿದೆ. ಅವರಿಗೆ ಇನ್ನೊಂದು ಒಂದು ವಾರದಲ್ಲಿ ಪಿಟಿಷನ್ ಕಾಪಿ ರಿಸೀವ್ ಆಗ್ಬೋದು.
ಎಲ್ರಿಗೂ ಒಂದು ಕನ್ಫ್ಯೂಷನ್ ಇದೆ, ಮೊದಲು ಲೀಗಲ್ ನೋಟಿಸ್ ಕಳಿಸಿದ್ರಿ ಅಂತ, ಯಾವ ಡೇಟಿಗೆ ಕಳಿಸಿದ್ರಿ, ಅದಕ್ಕೆ ಏನು ಆನ್ಸರ್ ಬಂತು, ನಿಮ್ಮ ಲೀಗಲ್ ನೋಟಿಸಲ್ಲಿ ಏನೇನಿತ್ತು, ನಿಮ್ಮ ಆರೋಪಗಳು ಅಥವಾ ಪ್ರಶ್ನೆಗಳು?
ನಾವು ನಮ್ಮ ಲೀಗಲ್ ನೋಟಿಸಲ್ಲಿ ಏನಿತ್ತು ಅಂತ ಹೇಳಿದ್ರೆ, ಲೀಗಲ್ ನೋಟಿಸ್ ಒಂದು 2-2.5 ತಿಂಗಳು ಮುಂಚೆ ಕಳಿಸಿದ್ದೀವಿ. ಅದು ನಾವು ಪಿಟಿಷನಲ್ಲಿ ಏನು ಮೆನ್ಷನ್ ಮಾಡಿದ್ದೀವೋ ಅದನ್ನು ನಟ್ಶೆಲಲ್ಲಿ ಹಾಕಿ ಹೇಳಿದ್ದೀವಿ ನಾವು. ನೀನು ಈ ಥರ ನಾನು ಇನ್ಸಲ್ಟ್ ಮಾಡಿದ್ದು, ಒಂದು 12 ಪೇಜನ್ನು ನೋಟಿಸ್ ಇತ್ತು ಅದು. ಅದೆಲ್ಲ ಲೀಗಲ್ ನಟ್ಶೆಲಲ್ಲಿ ನಾವು ಹಾಕಿ ಹೇಳಿದ್ದೀವಿ. ಅದಾದ ನಂತರ ಅವಳು ರಿಪ್ಲೈ ಕೊಡ್ತಾಳೆ, ನಂದು ಮೆಂಟಲ್ ಸ್ಟೇಟಸ್ ಸರಿ ಇಲ್ಲ, ನಾನು ಸರಿಯಾಗಿ ಥಿಂಕಿಂಗ್ ಕೆಪಾಸಿಟಿಯಲ್ಲಿ ಇರಲ್ಲ, ನನಗೆ ಕಷ್ಟ ಆಗ್ತಾ ಇದೆ ಅಂತೇಳಿ. ಅದಾದ ನಂತರ ನನಗೊಂದು 3 ಮಂತ್ಸ್ ಟೈಮ್ ಬೇಕಂತ ಹೇಳ್ತಾಳೆ. 3 ಮಂತ್ಸ್ ಟೈಮ್ ಬೇಕಂತ ಕೇಳಿದ್ಲು. 2 ವಾರದಲ್ಲಿ ಪುನಃ ನೋಟಿಸ್ ರಿಪ್ಲೈ ಇಶ್ಯೂ ಮಾಡ್ತಾಳೆ.
ರಿಪ್ಲೈನಲ್ಲಿ ಏನು ಬಂದಿತ್ತು?
ರಿಪ್ಲೈ ಏನಂತ ಹೇಳಿದರೆ, ನಾವು ಏನು ಎಲಿಗೇಷನ್ಸ್ ಮಾಡಿದ್ದೀವ ಅದನ್ನೆಲ್ಲ ಡಿನೈ ಮಾಡಿದ್ದಾಳೆ. ಮತ್ತು ನನ್ನ ಮೇಲೇನು ಕೌಂಟರ್ ಎಲಿಗೇಷನ್ಸ್ ಮಾಡಿದ್ದಾರೆ, ನನಗೆ ಎಕ್ಸ್ಟ್ರಾ ಮ್ಯಾರಿಟಲ್ ಅಫೇರ್ ಇದೆ ಅಂತೇಳಿ. ಅದು ಸುಳ್ಳು ಅಷ್ಟೇ.
ಸರ್, ನೆಕ್ಸ್ಟು ನಿಮ್ಮ ಮುಂದಿನ ನಡೆ ಏನು, ಎಷ್ಟು ಟೈಮ್ ಹಿಡಿಬೋದು ಈ ಕೇಸ್ ಅಂತ?
ಈ ಕೇಸಿಗೆ ಒಂದು ಎರಡು ಅದು ಕೋರ್ಟಲ್ಲಿದ್ದ ಕಾರಣ ನಾನು ಅದರ ಬಗ್ಗೆ ಕಮೆಂಟ್ ಮಾಡೋಕ್ಕೆ ಆಗಲ್ಲ ಎಷ್ಟು ಟೈಮ್ ಹಿಡಿಬೋದು ಅಂತೇಳಿ. ನನ್ನ ಅಂದಾಜು ಪ್ರಕಾರ ಒಂದು 2 ವರ್ಷ ಹಿಡಿಬೋದು, ಮೋರಲೆಸ್ 2 ವರ್ಷ ಆಗ್ಬೋದು ಅಂದಾಜು ಪ್ರಕಾರ. ಇದರಲ್ಲಿ ತುಂಬ ಸ್ಟೇಜಸ್ ಇರುತ್ತೆ, ಎವಿಡೆನ್ಸ್ ಸ್ಟೇಜ್ ಇರುತ್ತೆ, ಆರ್ಗ್ಯುಮೆಂಟ್ ಸ್ಟೇಜ್ ಇರುತ್ತೆ, ಕನ್ಸಿಲಿಯೇಷನ್ ಸ್ಟೇಜ್ ಇರುತ್ತೆ, ತುಂಬ ಸ್ಟೇಜಸ್ ಇರುತ್ತೆ. ಆಗಿರೋದೊಂದು 2 ವರ್ಷ ಆಗ್ಬೋದು.
ನೀವು ಹೇಳ್ತಿದ್ದೀರಿ ಅವ್ರ ಮೇಲೆ, ಅಂದರೆ ಅವ್ರಿಗೂ ಅಫೇರ್ಸ್ ಇದೆ ಅಂತ, ಅವರು ಮೇಡಮು ಹೇಳ್ತಿದ್ದಾರೆ ಇವಾಗ ಅಫೇರ್ಸ್ ಇದೆ ಅಂತ, ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್?
ಅಲ್ಲ, ನನ್ನ ಓತ್ ಎಗೇನ್ಸ್ಟ್ ಓತ್, ಅವರೇನು ಹೇಳಿದ್ದಾರ ನನ್ನ ಬಗ್ಗೆ ಎಫೈರ್ಸ್ ಏನಿದೆಯಾ, ಅವಳು ನನ್ನ ಇಂಟಿಮೇಟ್ ಸೀನ್ ಇದೆಯಾ, ಯುವ ಮೂವಿ ಒಂದು ರಿಲೀಸ್ ಆಯಿತು, ಅದರ ಮೇಲೆ ನಂದು ಇಂಟಿಮೇಟ್ಸ್ ಏನೇನಿದೆ ಅವಳು ಹೇಳ್ತಾರೆ ಅದು FIR ಅಂತೇಳಿ.
ಡೈರೆಕ್ಟ್ ಮನೆಗೆ ಕರ್ಕೊಂಡ್ಬರ್ತಿದ್ರು ಯುವ ಸಹ ನಟಿನ ಅಂತಾರೆ ಸರ್, ಅದಕ್ಕೆ
ಇಲ್ಲ, ಡೈರೆಕ್ಟ್ ಮನೆ ಕರ್ಕೊಂಡು ಬಂದರೆ FIR ಹೇಗಾಗುತ್ತೆ? ಅವಳಿರುವಾಗ ನಾನು ಯಾರನ್ನು ಸಹನಟಿಯನ್ನು ಕರ್ಕೊಂಡು ಬಂದರೆ, ನಾಳೆ ಬೆಳಗ್ಗೆ ನನ್ನ ಯಾರಾದರೂ ಫ್ರೆಂಡನ್ನು ಕರ್ಕೊಂಡು ಬಂದರೆ you cannot make allegation against him that is having an FIR. So ನಾನು ಯಾರನ್ನಾದ್ರೂ ಕರ್ಕೊಂಡು ನಾಳೆ ನನ್ನ ತಂಗಿ ಜೊತೆ ನಾನು ಹೋದರೆ ಜನರು ಬೀದಿಯಲ್ಲಿ ನೋಡೋ ಜನರು ಹೇಳ್ತಾರೆ ಯಾರನ್ನ ಕರ್ಕೊಂಡು ಹೋದ ಅಂತೇಳಿ. ಸೊ ಅವಳ ಹತ್ರ ಪ್ರೂಫ್ ಏನಿದೆ FIR ಅಂತ ಹೇಳಿದ್ರೆ, ಎಕ್ಸ್ಟ್ರಾ ಮ್ಯಾರಿಟಲ್ FIR ಅಂತ ಹೇಳಿದರೆ she has to prove it. ನನ್ನ ಮೇಲೆ ಎಲಿಗೇಷನ್, ನನ್ನ ಫ್ಯಾಮಿಲಿ ನೇಮ್ ಇಟ್ಕೊಂಡು
ನೀವು ಅವ್ರ ಮೇಲೆ ಮಾಡ್ತಿರ್ತಕ್ಕಂಥ ಅಫೇರ್ಸಿಗೆ
ಎಕ್ಸ್ಟ್ರಾ ಮ್ಯಾರಿಡ್ ಅಂತ ಅವಳು ಹೇಳಿದ್ದು. ಇದು ನಾನೇನು ಹೇಳಿಲ್ಲ ಅವಳು ನನಗೆ FIR ಇದೆ ಅವಳ ಹತ್ರ ಅಂತೇಳಿ. ಇದು ನಾನೇನು ಎಲಿಗೇಷನ್ ಮಾಡ್ತೀನ ಅದು ಅವಳು ನನಗೆ ಹೇಳಿ ಗೊತ್ತಾದ್ದು. ಯಾರು ಅವನು KSDTSಲ್ಲಿ ಅವರ ಒಬ್ಬ ಮನುಷ್ಯ ಇದ್ದ, ಅವನಿಗೆ ಮದುವೆ ಆಗಿ ಒಂದು ಮಕ್ಕಳಿತ್ತು, ಅವನ ಹತ್ರ FIR ಇದ್ದದ್ದು, ವರ್ಷಿತ್ ಅಂತ ಇದ್ದ, ಮತ್ತು ಇನ್ನೊಂದು ದೀಪಕ್ ಅಂತ ಕಾಣುತ್ತೆ, I forgot his name. Then Radha is from the beginning and it's continue even today.
ಅದಕ್ಕೆ ಡೀಟೇಲ್ಸ್ ಇದೆಯಾ ಸರ್, ರೆಕಾರ್ಡ್ಸ್ ಇದೆಯಾ ರಾಧಯ್ಯ ಜೊತೆಗೆ ಅಫೇರ್ ಇರ್ತಕ್ಕ?
ಅವಳೇ ಹೇಳಿದ್ದು ನಮಗೆ, ಅವಳೇ ಹೇಳಿದ್ದು.
ಓಕೆ
ಅವಳು ರಾಧೆನ ಮನೆಯಲ್ಲಿ ನನ್ನ ಹತ್ರ ಗಲಾಟೆ ಮಾಡ್ಕೊಂಡು ರಾಧೆನ ಮನೆಯಲ್ಲಿ ನಿಂತು ಅಲ್ಲಿ ಪುನಃ ಹೇಳೋದು, ಬೆಳಿಗ್ಗೆ ಇಟ್ಕೊಂಡು ಬರ್ತಾಯಿದ್ರು.
ಓಕೆ
ಅವಳೇ ಹೇಳಿ ಗೊತ್ತಾದ್ದು.
ಈಗ ಯಾವತ್ತು ಬರೋ ಸಾಧ್ಯತೆ ಇದೆ ಸರ್ ಅವರು ಮೀಡಿಯಾ ಮುಂದೆ ಅಥವಾ ಸಾರಿ ಕೋರ್ಟ್ ಮುಂದೆ?
ಅವರು ಕೋರ್ಟ್ ಮುಂದೆ 4ನೇ ತಾರೀಕಿಗೆ ನೋಟಿಸ್ ಸರ್ವ್ ಆದರೆ ಬರಬೇಕಾಗುತ್ತೆ. 4ನೇ ತಾರೀಕಿಗೆ ಬಂದರೆ ಅವತ್ತು ಮೀಡಿಯೇಷನ್ಗೆ ರೆಫರ್ ಆಗುತ್ತೆ. ಮೀಡಿಯೇಷನ್ಗೆ ರೆಫರ್ ಆದ ನಂತರ ನೋಡಬೇಕು ಏನಾಗುತ್ತೆ ಅಂತೇಳಿ.
ಇದಿಷ್ಟು ಸಿರಿಲ್ ಪ್ರಸಾದ್ ಅವರ ಮಾತುಗಳಾಗಿತ್ತು. ಅಂದರೆ ಸಾಕಷ್ಟು ಆರೋಪಗಳನ್ನು ಮಾಡ್ತಾ ಇದ್ದಾರೆ ಶ್ರೀದೇವಿ ಭೈರಪ್ಪ ಅವ್ರ ಮೇಲೆ. ಅಂದರೆ ದೊಡ್ಡ ಮನೆಗೆ ಇರ್ತಕ್ಕಂಥ ಒಂದು ಏನು ಹೇಳ್ತಾರೆ ಗೌರವ, ಅದಕ್ಕೊಂದು ಸ್ಥಾನಮಾನ ಇದೆ, ಅದಕ್ಕೆ ಅದರದ್ದೇ ಆದಂಥ ಶಕ್ತಿ ಇದೆ. ಆ ಮನೆಗೆ ಒಂದು ದೊಡ್ಡ ಮನೆಗೆ ಒಂದು ದೊಡ್ಡ ಶಕ್ತಿ ಇದೆ, ಅದೊಂದು ಧೀಮಂತ ಶಕ್ತಿ ಇದೆ. ಸೊ ಆ ಮನೆತನದ ಹೆಸರನ್ನು ಕೆಡಿಸ್ಬೇಕು ಅಂತಕ್ಕಂಥದ್ದು ಶ್ರೀದೇವಿ ಭೈರಪ್ಪ ಅವರು ಒಂದು ಏನು ಹೇಳ್ತಾರೆ ಹುನ್ನಾರ ಅಥವಾ ಕನಸು. ಅವರು ಅದನ್ನು ಆ ಮನೆತನದ ಹೆಸರನ್ನು ಹಾಳು ಮಾಡಿ ಇಂತಿಷ್ಟು ಆಲಿಮನಿ ಅಂತ ಇಸ್ಕೊಂಡ್ಬಿಟ್ಟು ಈ ಮನೆಯಿಂದ ಹೊರ ನಡಿಬೇಕು ಅಂತಕ್ಕಂಥದ್ದು ಅವ್ರ ಉದ್ದೇಶ ಆಗಿದೆಯಂತೆ. ಸೊ ಯುವರಾಜ್ ಕುಮಾರ್ಗೆ ಸಾಕಷ್ಟು ಕಷ್ಟಗಳನ್ನು ಕೊಡ್ತಿದ್ರಂತೆ, ಮಾನಸಿಕವಾಗಿ ಹಿಂಸೆ ಮಾಡಿದ್ದಾರಂತೆ. ಸೊ ಅವರಿಗೆ ಬೇರೆ ಬೇರೆ ಹುಡುಗರ ಜೊತೆ ಅಫೇರ್ ಇದೆ ಅಂತ ಇವರು ಆರೋಪ ಮಾಡ್ತಾ ಇದ್ದಾರೆ. ಸೊ ಯುವ ಪರ ವಕೀಲರು ಇಷ್ಟು ಮಾಹಿತಿಯನ್ನು ನಮ್ಮೊಟ್ಟಿಗೆ ಹಂಚ್ಕೊಂಡ್ರು. ಬಟ್ ಒನ್ ಸೈಡೆಡ್ ವರ್ಷನ್ ಇದು. ಸೊ ಇದಕ್ಕೆ ಇವರ ಆರೋಪಗಳಿಗೆ ಸದ್ಯ ಅಮೇರಿಕದಲ್ಲಿ ನೆಲೆಸಿರ್ತಕ್ಕಂಥ ಶ್ರೀದೇವಿ ಭೈರಪ್ಪ ವಾಪಸ್ ಬೆಂಗಳೂರಿಗೆ ಬಂದಮೇಲೆ ಇವರೆಲ್ಲ ಆರೋಪಗಳಿಗೆ ಅವ್ರು ಯಾವ ರೀತಿ ಸ್ಪಷ್ಟನೆ ಕೊಡ್ತಾರೆ? ಈಗಾಗಲೇ ಅವರು ಕೂಡ ಲೀಗಲ್ ನೋಟಿಸ್ಗೆ ಸೊ ಆನ್ಸರ್ ಮಾಡಿದ್ದಾರೆ. ಅದರಲ್ಲಿ ಅವ್ರು ಹೇಳಿದ್ದಾರೆ, ಸೊ ನನಗಲ್ಲ ಯುವನ್ಗೂ ಕೂಡ ಅಫೇರ್ಸ್ ಇದೆ, ಸಹನಟಿ ಜೊತೆ ಅಫೇರ್ ಇಟ್ಕೊಂಡಿದ್ದಾರೆ, ನನಗೆ ತುಂಬ ಮೆಂಟಲಿ ಟಾರ್ಚರ್ ಕೊಟ್ಟರು, ಮನೆಯಿಂದ ಹೊರಗಡೆ ಹಾಕಿದ್ರು. ಸೊ ನನಗೆ ಅವ್ರು ಕೊಡ್ತಕ್ಕಂಥ ಟಾರ್ಚರ್ನ ಸಹಿಸ್ಕೊಳ್ಳೋಕ್ಕಾಗದೇ ನಾನು ಅಮೇರಿಕಕ್ಕೆ ಬಂದು ಸೆಟ್ಲ್ ಆಗಿದ್ದೀನಿ ಅನ್ನುವಂಥ ಮಾತುಗಳನ್ನು ಶ್ರೀದೇವಿ ಭೈರಪ್ಪ ಹೇಳ್ತಿದ್ದಾರೆ. ಯಾವುದು ಸತ್ಯ ಯಾವುದು ಮಿಥ್ಯ ಗೊತ್ತಿಲ್ಲ. ಇದು ನ್ಯಾಯ ದೇವತೆಯ ಅಂಗಳದಲ್ಲಿದೆ ಸದ್ಯ ಪ್ರಕರಣ. ಇಬ್ಬರೂ ಪರ ವಕೀಲರು ವಾದ ಮಾಡುವಂಥ ಸಮಯ ಸಂದರ್ಭ ಬರುತ್ತೆ ಜುಲೈ 4ಕ್ಕೆ. ಸೊ ಕೋರ್ಟ್ ಮುಂದೆ ಹಾಜರಾಗಬೇಕು ಶ್ರೀದೇವಿ ಭೈರಪ್ಪ. ಅವತ್ತು ಅವ್ರು ಏನು ಹೇಳ್ತಾರೆ ಅದೆಲ್ಲವನ್ನ ಅಪ್ಡೇಟ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಬೆಂಗಳೂರಿನಿಂದ ಕ್ಯಾಮ್ರಾ ಪರ್ಸನ್ ಪವನ್ ಕುಮಾರ್ ಜೊತೆ ವಿಶಾಲಾಕ್ಷಿ, Guarantee News. ಇದು ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.